ರಸ್ತೆಗಳು ನಮ್ಮೆಲ್ಲರದ್ದು. ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ದಿನನಿತ್ಯ ಒಂದಿಲ್ಲೊಂದು ಕಾರಣಕ್ಕಾಗಿ ರಸ್ತೆಗಳಲ್ಲಿ ಓಡಾಡಲೇಬೇಕಾಗಿರುತ್ತೆ. ಊರಿಂದ ಊರಿಗೆ ಓಡಾಡೋದಾಗಿರ್ಬೋದು, ಮನೆಯಿಂದ ಶಾಲೆಗೆ ಕಾಲೇಜಿಗೆ ಓಡಾಡೋದಾಗಿರ್ಬಹುದು, ಮನೆಯಿಂದ ಕಚೇರಿ ತಲುಪೋದಾಗಿರ್ಬೋದು, ಮಾರುಕಟ್ಟೆಗೆ ಹೋಗೋದಾಗಿರ್ಬೋದು, ಅಥವಾ ವ್ಯಾಪಾರ ವಹಿವಾಟು ಮತ್ತಿನ್ಯಾವುದೋ ಕಾರಣದಿಂದನೂ ನಾವು ಈ ರಸ್ತೆಗಳಲ್ಲಿ ದಿನನಿತ್ಯ ಓಡಾಡ್ತಾನೆ ಇರ್ತೀವಿ. ಆದ್ರೆ ನಾವು ಮಾಡುವ ಒಂದು ಕ್ಷಣದ ಅಜಾಗರೂಕತೆ ಇಡೀ ನಮ್ಮ ಜೀವನವನ್ನೇ ನಾಶ ಮಾಡ್ಬಿಡುತ್ತೆ. ದಿನನಿತ್ಯ ಕೇಳ್ತಾನೆ ಇರ್ತೀರಾ, ಅಲ್ಲಿ ಆಕ್ಸಿಡೆಂಟ್ ಆಯ್ತಂತೆ, ಇಲ್ಲಿ ಆಕ್ಸಿಡೆಂಟ್ ಆಯ್ತಂತೆ, ಅಷ್ಟು ಜನ ಜೀವ ಹೋಯ್ತಂತೆ, ಅವ್ರ ಕಾಲು ಕಳ್ಕೊಂಡ್ರಂತೆ, ಆಕ್ಸಿಡೆಂಟಲ್ಲಿ ಕೈ ಕಳ್ಕೊಂಡ್ರಂತೆ, ಈಗ ಬೆಡ್ ಮೇಲೆ ಇದಾರಂತೆ, ಈ ತರದ ಹಲವಾರು ವಿಷಯಗಳನ್ನ ಕೇಳ್ತಾನೆ ಇರ್ತೀರಿ. ಆದ್ರೆ ಒಂದ್ ಬಾರಿ ಯೋಚನೆ ಮಾಡಿ ನೋಡಿ, ಆ ಜಾಗದಲ್ಲಿ ನಾವೇ ಇದ್ದಿದ್ರೆ ಅಪಘಾತಗಳು ನಿಜವಾಗ್ಲೂ ಮನುಷ್ಯನ ಇಡೀ ಜೀವನವನ್ನೇ ದುರಂತಮಯವಾಗಿಸುತ್ತೆ. ಅದನ್ನ ಅನುಭವಿಸಿದವರಿಗೆ ಗೊತ್ತು. ಈ ತರದ ಹಾನಿಗಳು ಸಂಭವಿಸಬಾರದು ಅಂತಂದ್ರೆ ನಾವೆಲ್ಲರೂ ರಸ್ತೆನಲ್ಲಿ ಓಡಾಡುವಾಗ, ವಾಹನ ಚಲಾಯಿಸುವಾಗ ರಸ್ತೆ ನಿಯಮಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡ್ಬೇಕು. ಹೆಲ್ಮೆಟ್ ಹಾಕೊಳ್ಳೋದು, ಸೀಟ್ ಬೆಲ್ಟ್ ಧರಿಸೋದು, ವೇಗ ಮಿತಿಯನ್ನ ಅನುಸರಿಸೋದು, ಸೂಚನಾ ಫಲಕಗಳನ್ನ ಅನುಸರಿಸೋದು, ಹಾಗೆ ವಾಹನಗಳನ್ನ ಆಗಿಂದಾಗೆ ದುರಸ್ತಿ ಮಾಡಿಸೋದು, ಹೀಗೆ ಇನ್ನೂ ಹಲವಾರು ರಸ್ತೆ ಸುರಕ್ಷತಾ ಕ್ರಮಗಳನ್ನ ಅನುಸರಿಸೋದ್ರಿಂದ ನಾವು ಅಪಘಾತಗಳನ್ನ ಬಹಳಷ್ಟು ತಡೆಗಟ್ಟಬಹುದು. ನೀವು ಸಹ ರಸ್ತೆ ನಿಯಮಗಳನ್ನ ಪಾಲಿಸ್ತೀರಾ ಅಲ್ಲ?
ನೋಡಿದ್ರಲ್ಲ, ಇವ್ರನ್ನ ಯಾವುದೇ ಸೇಫ್ಟಿ ಇಲ್ದಲೆ, ತನ್ನ ಮಕ್ಕಳಿಗೆ ಯಾವುದೇ ಸುರಕ್ಷತೆ ಇಲ್ದಲೆ, ಬೈಕಲ್ಲಿ ಹೆಲ್ಮೆಟ್ ಹಾಕ್ದಲೆ ಸ್ಪೀಡಾಗಿ ಸಂಚಾರ ಮಾಡಿದ್ರು. ಅವರು ಮರ್ತು ಬಿಟ್ಟಿರ್ತಾರೆ, ಮುಂದೆ ಫ್ಯೂಚರಲ್ಲಿ ತನ್ನ ಮಕ್ಕಳು ಯಾವುದೋ ದೊಡ್ಡ ವ್ಯಕ್ತಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಕ್ರೀಡಾಪಟುಗಳಾಗ್ಬೋದು. ಇಂಥ ಫ್ಯೂಚರ್ ಇರೋಂಥ ಮಕ್ಕಳನ್ನ ಯಾವುದೇ ಸೇಫ್ಟಿ ಇಲ್ದಲೆ ಕರ್ಕೊಂಡು ಹೋಗೋದು ಅದೆಷ್ಟು ಸರಿ? ಸಂಜೀವಿನಿ ಸಂಸ್ಥೆ ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಸುಮಾರು 2000ಕ್ಕೂ ಹೆಚ್ಚು ಜನರ ಜೀವಗಳನ್ನು ಉಳಿಸಿದ್ದೀವಿ. ಅದೇ ರೀತಿ ನಾವು ಕೂಡ ಅಷ್ಟೇ ನಿರಂತರವಾಗಿ ಏನು ಸಮಾಜದಲ್ಲಿ ಕಷ್ಟಕ್ಕೆ ಮತ್ತು ತುರ್ತು ಪರಿಸ್ಥಿತಿಗಳಿಗೆ ಒಳಗಾಗಿರ್ತಾರೋ ಅಂಥ ಜನರ ಸೇವೆಯನ್ನು ಮಾಡೋದೇ ನಮ್ಮ ಉದ್ದೇಶ. ಅದೇ ರೀತಿ ಕ್ರಿಕೆಟ್ ಆಟದ ಮುಖಾಂತರ ರಸ್ತೆ ಜಾಗೃತಿ ಕಪ್, ಬೃಹತ್ ಹೆಲ್ಮೆಟ್ ಮಾದರಿ ಮಾಡಿ ಹೆಲ್ಮೆಟ್ ಜಾಗೃತಿ ಕಾರ್ಯಕ್ರಮಗಳು, ಆಮೇಲೆ ಬೀದಿ ನಾಟಕಗಳು, ರನ್ನಿಂಗ್ ರೇಸ್, ಇದೇ ರೀತಿ ಯಾವ ರೀತಿ ನಾವು ರಸ್ತೆ ಸುರಕ್ಷತೆ ಬಗ್ಗೆ ಕಾರ್ಯಕ್ರಮ ಮಾಡಬೇಕು, ಎಲ್ಲ ಥರದ ರೀತಿ ಜನಗಳಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕೆ ನಾವು ಶತಾಯಗತಾಯ ಪ್ರಯತ್ನ ಮಾಡ್ತಾನೇ ಇದ್ದೀವಿ. ಸುರಕ್ಷತೆಯೊಂದಿಗೆ ಎಲ್ಲರೂ ಇರಲಿ ಅನ್ನೋದೇ ನಮ್ಮ ಆಶಯ.
ಬನ್ನಿ, ರಸ್ತೆ ನಿಯಮಗಳನ್ನು ಪಾಲಿಸೋಣ, ಜೀವಗಳನ್ನು ರಕ್ಷಿಸೋಣ. ನಾನು ಸದಾ ಸಂಜೀವಿನಿಯೊಂದಿಗೆ, ಸಂಜೀವಿನಿಯ ಆಶಯಗಳೊಂದಿಗೆ.
ನಮ್ಮ ಸಂಜೀವಿನಿ.